ಇದೇನು ಗೊತ್ತಾ ಗೈಸ್, ಬಾಳೆ ದಿಂಡು. ಬಾಳೆ ದಿಂಡನ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಅರಿಶಿನ, ಸ್ವಲ್ಪ ರಾಗಿ ಹಿಟ್ಟು, ಉಪ್ಪು ಹಾಕಿ ಚೆನ್ನಾಗಿ ಹಿಚ್ಕಿ ಹಿಚ್ಕಿ ತೊಳಿಬೇಕು. ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸ್ಬೇಕು. ಆಗ ಅದೆಲ್ಲ ನಾರು ನಾರೆಲ್ಲ ಬಿಟ್ಕೊಳುತ್ತೆ. ಆಗ ಒಗ್ಗರಣೆ ಮಾಡಬೇಕು. ಕಡಲೆಬೇಳೆ ಹಾಕಿ, ಉದ್ದಿನಬೇಳೆ ಹಾಕಿ, ಹಸಿಮೆಣಸು, ಕಾಯಿ ತುರಿ, ಈರುಳ್ಳಿ ಇಷ್ಟು ಹಾಕಿ ಒಗ್ಗರಣೆ ಮಾಡಿದ್ರೆ ಪಲ್ಯ ರೆಡಿ ಆಗುತ್ತೆ. ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಕಿಡ್ನಿಲಿರೋ ಕಲ್ಲುಗಳು, ಸ್ಟೋನ್ ಎಲ್ಲ ಕರಗುತ್ತೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಥರ ಔಷಧಿಯುಕ್ತ ಆಹಾರಗಳನ್ನ ಅವಾಗವಾಗ ನಾವು ಬಳಸ್ತಾ ಇರಬೇಕು. ಬಾಳೆದಿಂಡು, ಬಾಳೆ ಹೂವು ಮತ್ತು ಕಳಲೆ ಮತ್ತು ಪತ್ರೊಡೆ ಅಂತ ಸಿಗುತ್ತೆ. ಇದನ್ನೆಲ್ಲ ಜುಲೈ ತಿಂಗಳಲ್ಲಿ ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನನಗೆ ಅದೇನಂತ ಗೊತ್ತಿಲ್ಲ, ಜಾಸ್ತಿ ಸ್ವಲ್ಪ ಈ ಔಷಧಿ ಇರುವಂಥ, ಮೆಡಿಸನ್ ವ್ಯಾಲ್ಯೂ ಇರುವಂಥ ಪದಾರ್ಥಗಳನ್ನ ನಾವು ಜಾಸ್ತಿ ಬಳಸೋದು. ಜಂಕ್ ಫುಡ್ಗಿನ್ನ ಈ ಥರ ಅಡುಗೆಗಳನ್ನೇ ಜಾಸ್ತಿ ಮಾಡ್ತಾಯಿರ್ತೀನಿ.